ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತೀವಿ. ಸ್ನೇಹ, ಗೆಳೆತನ, ಸಾಕಷ್ಟು ವರ್ಡ್ಸ್ ಅದ. ಆದ್ರ ಏನದ, ಹಂಗ ವಿಚಾರ ಮಾಡಿ ನೋಡ್ಲಿಕ್ಕತ್ರ ಡಿಕ್ಷನರಿ ಒಳಗ ವರ್ಡ್ಸ ಇಲ್ಲ. ಅದೊಂದು ಎಕ್ಸ್ಟ್ರಾರ್ಡಿನರಿ ಪ್ರೀತಿ. ಅದು ಪ್ರೀತಿ ಅಂತಾನೂ ಹೇಳಕ್ ಆಗಂಗಿಲ್ಲ. ಅಂದ್ರೆ ಏನು, ಕೆಲವೊಂದು ವಿಷಯಗಳು ತಂದೆ ತಾಯಿ ಮುಂದೆ ಹೇಳ್ಕೊಳಕ್ ಆಗಂಗಿಲ್ಲ, ಮನಿಯೊಳಗ ಯಾರ ಜೊತೆನೂ ಶೇರ್ ಮಾಡ್ಕೊಳಕ್ ಆಗಂಗಿಲ್ಲ. ಅದು ಫ್ರೆಂಡ್ಶಿಪ್ಗಾಗಿ ವೇಟ್ ಮಾಡ್ತಿರ್ತೀವಿ. ಎಲ್ಲೋ ಹುಟ್ಟಿರ್ತಾರೆ. ಇದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಇದಕ್ಕೆ ಬೆಲೆ ಅಂತೂ ಇಲ್ವೇ ಇಲ್ಲ, ಬೆಲೆ ಕಟ್ಲಿಕ್ಕೆ ಆಗಂಗಿಲ್ಲ. ಯಾಕಂದ್ರ ಒಂದು ಫ್ರೆಂಡ್ಶಿಪ್ ಮಾಡ್ಬೇಕಾದ್ರೆ ಅವ್ರದ್ದು ಹಿಂದ ಆಸ್ತಿ ಎಷ್ಟದ, ಅಂತಸ್ತ್ ಎಷ್ಟದ, ಅವ್ರ ಅಕ್ಕ ತಂಗಿ ಎಷ್ಟಿದ್ದಾರೆ, ಅಣ್ಣ ತಮ್ಮ ಎಷ್ಟಿದ್ದಾರೆ, ಅವ್ರ ಮನಿ ಎಷ್ಟವ, ಅವ್ರ ಕಾರ್ ಎಷ್ಟವ, ಏನೂ ಇಲ್ಲ, ನೋಡಂಗೆ ಇಲ್ಲ ಏನು. ಎಷ್ಟು ಅಮೂಲ್ಯವಾದದ್ದು. ಒಂದೇ ಮಾತು ಹೇಳಿದೆ, ಬೆಲೆ ಕಟ್ಲಿಕ್ಕೆ ಆಗಂಗಿಲ್ಲ. ವಜ್ರಕ್ಕಿಂತ ದುಬಾರಿಯಾದದ್ದು ಸ್ನೇಹ. ಅಂತ ಸ್ನೇಹ ನನಗೆ ಆಫ್ಟರ್ ಮ್ಯಾರೇಜ್ ಈ ಯೂಟ್ಯೂಬ್ ಕೊಟ್ಟದ. ನಿಮ್ಗೆ ಹೇಳಿದ್ರೆ ಸುಳ್ಳು ಅನಿಸ್ತದ, ಆದ್ರೆ ನಾನಂತೂ ನನಗೆ ಸುಳ್ಳು ಹೇಳಲಿಕ್ಕೆ ಬರಂಗಿಲ್ಲ. ನೀವು ನಂಬಿದ್ರೆ ನಂಬೋದು, ನಂಬಲಿಲ್ಲ ಅಂದ್ರೆ ಇಲ್ಲ, ಇದೇನು ಇಲ್ಲ. ಯಾಕಂದ್ರ ಬಿಫೋರ್ ಮ್ಯಾರೇಜ್ ನನಗೆ ಫ್ರೆಂಡ್ಶಿಪ್ಪು, ಫ್ರೆಂಡ್ಸ್ ಹೆಂಗಿದ್ರು ಅಂತಂದ್ರೆ ಅದನ್ನ ಇದುವರೆಗೆ ನೆನೆಸ್ಕೊಂಡ್ರೆ ಎಲ್ಲೋ ತೇಲಾಡಿ ಬಿಡ್ತೀವಿ, ಅಷ್ಟು ಹ್ಯಾಪಿನೆಸ್. ಈಗಲೂ ಕೂಡ ಹಂಗೆ ಇದ್ದೀವಿ ನಾವು. ದಿನನಿತ್ಯ ನಾವು ಭೇಟಿ ಆಗಂಗಿಲ್ಲ, ದಿನನಿತ್ಯ ಗುಡ್ ಮಾರ್ನಿಂಗ್ ಕಳ್ಸಂಗಿಲ್ಲ. ಇವತ್ತು ಫ್ರೆಂಡ್ಶಿಪ್ ಡೇ ಅಂದ್ರೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಕಳ್ಸಂಗಿಲ್ಲ ನಾವು. ಆದ್ರೂ ಅಷ್ಟು ಬಾಂಡಿಂಗ್ ನಮ್ದು. ಯಾಕ? ನಮ್ದು ಹೃದಯ ಮಾತಾಡ್ತದ, ಅವ್ರದಾತು ನಮ್ದಾತು. ಎಂದೋ ಒಂದ್ ದಿವಸ ಭೇಟಿ ಆದ್ರೆ ಅಷ್ಟು ನಾವು ಕಳಿಸಬಾರ್ದು ಅಂತ ಅವರು ಅಲ್ಲ ನಾವು ಅಲ್ಲ, ಅಷ್ಟು ಬ್ಯುಸಿ ಇದ್ರೊಳಗೆ ವಾಟ್ಸಪ್ ಒಳಗೆ ಕಳಿಸೋದಾಗ್ಲಿ ಇವು ಒಂಚೂರು ಕಡಿಮೆ ನೋಡ್ರಿ. ಆದ್ರೆ ನನಗ ನನ್ನ ಚಾನಲ್ ಫ್ಯಾಮಿಲಿಯರ್ಸ್, ನಾನು ಫ್ಯಾಮಿಲಿಯರ್ಸ್ ಅಂತ ಹೇಳ್ತೀನಿಲ್ರಿ ನಿಮಗ, ಸೂಕ್ಷ್ಮವಾಗಿ ನಾ ಎಷ್ಟೋ ಸಾರಿ ಹೇಳಿರ್ತೀನಿ. ಫ್ಯಾಮಿಲಿಯರ್ಸ್ ಅಂತಂದ್ರ ಅದು ಸಂಬಂಧ ಅಲ್ರಿ. ನನಗೆ ವರ್ಡ್ ಬ್ಯಾರೆ ಸಿಗ್ಲಾರ್ದಕ್ ನಾ ಫ್ಯಾಮಿಲಿಯರ್ಸ್ ಅಂತೀನಿ. ಅದು ಬಂಧು ಬಳಗನೂ ಅಲ್ಲ, ಅದೊಂದು ವಿಚಿತ್ರವಾದ ಸ್ನೇಹ ಸಂಬಂಧ. ಅದೇ ಹೇಳಿದ್ನಲ್ರಿ, ಕೆಲವು ವರ್ಡ್ಸ್ ಡಿಸ್ಕ್ರೈಬ್ ಮಾಡ್ಲಿಕ್ಕೆ ಆಗಂಗಿಲ್ಲ ನಮ್ಗೆ, ಅವು ಡಿಕ್ಷನರಿ ಒಳಗೂ ಇರಂಗಿಲ್ಲ. ಅಷ್ಟೊಂದು ಹತ್ತಿರವಾದವರು ನನ್ನ ಫ್ಯಾಮಿಲಿಯರ್ಸ್. ಏನೋ ಅದೊಂದು ವರ್ಡ್ ನನಗೆ ಬಂದ್ಬಿಡ್ತದ ಬಾಯಿಯೊಳಗೆ. ಅದಕ್ಕೆ ನಾನು ನನಗೆ ಸಬ್ಸ್ಕ್ರೈಬರ್ಸ್ ಅಂತೂ ವರ್ಡ ಸೇರಂಗಿಲ್ಲ. ಯಾಕಂದ್ರೆ ನೀವು ಒಂದು ವೇದ ಅಂದ್ ಚಾನಲ್ ನನಗೆ ಬೇಕು ಅಂತ ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ ನೀವು ಬೇರೆಯವ್ರಂತ ತಿಳ್ಕೊಂಡು ಸಬ್ಸ್ಕ್ರೈಬ್ ಮಾಡ್ರಿ ಹಂಗಿಲ್ರಿ. ಅಲ್ಲಿ ನಾನು ವೇದಾನ್ ಭೇಟಿ ಆಗ್ತೀನಿ ಡೈಲಿ, ನನಗೆ ವೇದಾನ್ ನೋಡ್ತೀನಿ, ಯಾರ್ರೀ ನಾನು ಅಂದಾಗ ಒಂದು ಎಲ್ಲೋ ನಮ್ಮ ಮನಸ್ಸಿನ ಮಾತು ಮಾತಾಡ್ತದ, ವೇದಾ ನನ್ನ ಫ್ರೆಂಡ್. ಇವತ್ತ ಬೆಳಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದೆ. ಅವಾಗ ನಾ ಆ್ಯಕ್ಚುಲಿ ಫ್ರೆಂಡ್ಸ್ ಬಗ್ಗೆನೇ, ಫ್ರೆಂಡ್ಶಿಪ್ ಬಗ್ಗೆನೇ ಮಾತಾಡಕ್ಕಿದ್ದೆ. ಅವಾಗ ಏನು ಅನ್ನಿಸ್ತು, ಇದು ದೋಸೆ ವಿಡಿಯೋ ಒಂದ ಹಾಕ್ಬಿಡೋಣ, ಅಪ್ಲೋಡ್ ಮಾಡೋಣ, ನೆಕ್ಸ್ಟ್ ನಾ ಹೆಂಗೂ ಸಾಯಂಕಾಲದವರೆಗೂ ನಾನೇ ವಿಶ್ ಮಾಡಿ ಕಳಿಸೋದೇ ಬೇರೆ ಇರ್ತದ ಅಂತ ತಿಳ್ಕೊಂಡು, ನಮ್ಮ ನಿಮ್ಮ ಫ್ರೆಂಡ್ಶಿಪ್ಪು ಇದೇ ರೀತಿ ಸದಾಕಾಲ ಇರಲಿ. ಅದರ ಜೊತೆ ಜೊತೆಗೆ ನಿಮ್ಮ ಮೇಲೆ, ನನ್ನ ಮೇಲೆ, ಗುರುಗಳ, ಗುರು ಹಿರಿಯರ, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ನಿಮ್ಮ ಕುಲದೈವರ ಆಶೀರ್ವಾದ ಸದಾ ಇರಲಿ. ಯಾವತ್ತೂ ನಿಮ್ಮ ಮನೆಯೊಳಗಾಯ್ತು, ನಮ್ಮ ಮನೆಯೊಳಗಾಯ್ತು ಒಳ್ಳೆಯ ಕಾರ್ಯಕ್ರಮಗಳು ನಡೀತಾ ಇರಲಿ. ಅದರ ಜೊತೆ ಜೊತೆಗೆ ನಮಗಾಗ್ಲಿ ನಿಮಗಾಗ್ಲಿ ಯಾವುದೇ ಒಂದು ಸೊಕ್ಕು ಒಂದು ಇದಿರ್ತದ ನೋಡ್ರಿ, ಜಾಸ್ತಿ ಏನು ಅಂಥವೆಲ್ಲ ಬೇಡ. ನಾ ಎಕ್ಸ್ಟ್ರಾ ವರ್ಡ್ಸ್ ಎಲ್ಲ ಹೇಳಿಕ್ ಹೋಗಂಗಿಲ್ಲ. ನಮ್ಮ ನಿಮ್ಮ ಜೀವನ ಸಿಂಪಲ್ ಲಿವಿಂಗ್, ಹೈ ಥಿಂಕಿಂಗ್ ಅಂತ ಏನು ಹೇಳ್ತೀವಿ, ಹೈ ಥಿಂಕಿಂಗ್ ಅಂದ್ರೆ ಎಲ್ಲೆಲ್ಲೋ ತೇಲಾಡೋದಲ್ಲ, ದೇವರ ವಿಷಯದಲ್ಲಿ ಹೈ ಥಿಂಕಿಂಗ್ ಇರಲಿ. ಅಂದ್ರೆ ಒಂದು ಸ್ತೋತ್ರವನ್ನ ಕಲಿಯೋದಾಗ್ಲಿ, ಯಾಕಂದ್ರೆ ನಾನು ಯಾವಾಗಲೂ ಹೇಳ್ತೀನಿ, ನಮಗ ಅತಿ ಮನಸ್ಸಿಗೆ ಸುಖ, ನೆಮ್ಮದಿ, ಶಾಂತಿಯನ್ನ ಕೊಡುವುದು ಅದೇ ಒಂದೇ. ಒಂದು ದೇವರ ಮುಂದೆ ಪೂಜಾ ಆದ ತಕ್ಷಣ, ಅಂದ್ರೆ ಪೂಜಾಕಂತೂ ತುಪ್ಪದ ಬತ್ತಿ ಹಚ್ಚೇ ಇರ್ತೀವಿ, ಒಂದು ಸ್ತೋತ್ರವನ್ನ ಭಕ್ತಿಯಿಂದ ಸ್ತೋತ್ರವನ್ನ ಹೇಳಿ ಒಂದು 2 ನಿಮಿಷ ಕೂತ್ವಿ ಅಂತಂದ್ರೆ ಎಷ್ಟು ಆನಂದ ರೀ, ಅದು ಹೇಳಲಿಕ್ಕೆ ಆಗಂಗಿಲ್ಲ. ಅದೊಂದು ಖುಷಿಯನ್ನ ಅನುಭವಿಸ್ತೀವಿ. ಅದು ನಮಗ ಆ ಖುಷಿ ಏನದಲ್ಲ, ನಮ್ಮ ಬಾಡಿ ಒಳಗೆ ಎಷ್ಟು ಚೇಂಜಸ್ ಮಾಡ್ತದ ಹೇಳ್ತೀನಿ ನಿಮಗೆ, ನನ್ನ ಸ್ವಂತ ಅನುಭವ. ಅದು ನಮಗೆ ಯಾವತ್ತು ಹೋಲ್ ಡೇ ಪಾಸಿಟಿವ್ನೆಸ್ನಿಂದ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಕೆಟ್ಟ ವಿಚಾರ ಬರಂಗೇ ಇಲ್ರಿ. ಆಮೇಲೆ ಇನ್ನೊಬ್ರಿಗೆ ಕೆಟ್ಟ ಬಯಸುವುದಂತೂ ಬರೋದೇ ಇಲ್ಲ. ನಮಗೆ ಇನ್ನೊಬ್ರು ಕೆಟ್ಟ ಬಯಸ್ತಿರ್ತಾರೆ, ನೋಡ್ತೀವಿ, ಏನೋ ಟಾಂಟ್ ಹಂಗೆ ಹೇಳ್ತಿರ್ತಾರೆ, ನೋಡ್ತಿರ್ತೀವಿ, ಆದ್ರೂ ಕೂಡ ಅವ್ರ ಬಗ್ಗೆನೂ ಕೂಡ ಕೆಟ್ಟದ್ ವಿಚಾರ ಬರೋದಿಲ್ಲ. ಅದಕ್ಕೆ ಇದು ಯಾಕೆ ಹೇಳಿದೆ ಅಂತಂದ್ರೆ, ನೀವು ನನ್ನ ಫ್ಯಾಮಿಲಿಯರ್ಸ್, ನನ್ನ ಫ್ರೆಂಡ್ಸ್ ನೀವೆಲ್ಲರೂ ಇದ್ದಿರಲ್ಲ, ನೀವೆಲ್ಲ ಇದ ವೇ ಒಳಗೆ ಇದ್ದೀರಿ. ನಾನು ನೋಡ್ತೀನಿ, ನಿಮ್ಮ ಎಲ್ಲ ಕಮೆಂಟ್ಸು ಓದ್ತೀನಿ. ನನಗೆ ಕೆಲವೊಂದು ಕಮೆಂಟ್ಸಿಗೆ ನೀವು ಎಲ್ಲ ಕಮೆಂಟ್ ಮಾಡಿರ್ತೀರಲ್ಲ, ನಂಗೆ ಆ್ಯಕ್ಚುಲಿ ಆನ್ಸರ್ ಮಾಡಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ನಾವು ಟೀಚರ್ ವೃತ್ತಿ ಒಳಗೆ ಇದ್ದೀವಿ, ಇಲ್ಲ ಅನ್ನಂಗಿಲ್ಲ. ಏನೋ ನಮ್ದೆಲ್ಲ ಟೀಚರ್ಸ್ ತಲೆ ಹೆಂಗಿರ್ತ ಗೊತ್ತೇನ್ರಿ? ಒಂದು ಥಿಂಕ್ ಮಾಡ್ಲಿಕ್ಕೆ ಅಂದ್ರೆ ಅದ್ರ ಬಗ್ಗೆ ಬರೆಯೋದು, ಅದು ಎಲ್ಲ ಟೀಚರ್ಗೂ ಗಾಡ್ ಗಿಫ್ಟ್ ಇರ್ತದೆ. ಯಾಕಂದ್ರೆ ಓದಿ ಓದಿ ಎಕ್ಸ್ಪೀರಿಯನ್ಸ್ ಹ್ಯಾಂಡ್ ಅಂತಾರಲ್ಲ, ಇದಕ್ಕೆ ನಾವು ಹೇಳಿ ಹೇಳಿ ಮಕ್ಕಳಿಗೆ ಅದೊಂದು ಎಕ್ಸ್ಟ್ರಾ ಬಂದ್ಬಿಟ್ಟಿರ್ತದೆ. ಹಂಗ ನಿಮ್ಮ ಎಲ್ಲ ಕಮೆಂಟ್ಸ್ ಓದ್ಲಿಕ್ಕತ್ತಾಗ ಅದು ಒಂದರ ಬಗ್ಗೆ ಖುಷಿ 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 ಕೊಟ್ಕೋತ ಹೋಗ್ತಾವ. ನಾನು thanks ಅಂತ ಹೇಳೋದ್ ಬಿಟ್ಟು ಮತ್ತೊಂದು ಹೇಳಲಿಕ್ಕೆ ಆಗಂಗಿಲ್ಲ. ನಿಮ್ಮಂತ ಫ್ಯಾಮಿಲಿಯರ್ಸ್, ಖರೆ ಹೇಳಿರ್ತೀನಿ ಮನದಾಳದಿಂದ, ಫ್ಯಾಮಿಲಿಯರ್ಸ್ ಇಂಥ ಫ್ರೆಂಡ್ಸ್ ನನಗೆ ಸಿಕ್ಕಿದ್ದಕ್ಕೆ ನಾನು ಯೂಟ್ಯೂಬಿಗೆ thanks ಹೇಳ್ತೀನಿ. ಯಾಕಂದ್ರೆ ಯೂಟ್ಯೂಬ್ ನಾ ಮಾಡ್ಲಿಲ್ಲ ಅಂದ್ರೆ, ಚಾನಲ್ ಮಾಡ್ಲಿಲ್ಲ ಅಂದ್ರೆ, ನಾನೇನ್ರ ಚಾನಲ್ ತೆಗಿಲಿಲ್ಲ ಅಂದ್ರೆ ನಿಮ್ಮಂಥ ಫ್ರೆಂಡ್ಸ್ ನನಗೆ ಸಿಗ್ತಿರ್ಲಿಲ್ಲ. ನನ್ನ ಮಕ್ಳು ಆ್ಯಕ್ಚುಲಿ ನಮ್ಮ ಮನೆಯವರಾತು, ನನ್ನ ಮಕ್ಳಾತು, ಯಾವಾಗದು ಕೋವಿಡ್ ಒಳಗೆ ಹೇಳಿದ್ರು, ಅಮ್ಮ ನೀ ಎಲ್ಲ ಹೆಲ್ದಿ ಡಿಶಸ್ ಮಾಡ್ತಿ, ಆಮೇಲೆಲ್ಲ ಏನೇನೋ ಟಿಪ್ಸ್ ಗೊತ್ತವ, ಹೇಳ್ಬೋದು, ಎಷ್ಟೋ ಜನರಿಗೆ ಉಪಯೋಗ ಆಗ್ತಾವ ಅಂತ ಹೇಳಿ. ಆದ್ರೂ ಅವಾಗ ಏನೋ ನಾದ್ರ ನಾವೆಲ್ಲ ಆನ್ಲೈನ್ ಕ್ಲಾಸ್ ಇದ್ದು ರೀ. ನಾನು ಅವಾಗ ಇನ್ನೊಂದು ನಿಮ್ಗೆ ಹೇಳಿಲ್ಲ, 3 ಸ್ಕೂಲಿಂದ ಕ್ಲಾಸ್ ಹ್ಯಾಂಡಲ್ ಮಾಡ್ತಿದ್ದೀರಿ ನಾ. ಮುಂಜಾನೆ ಮಧ್ಯಾಹ್ನನೇ 2 ಸ್ಕೂಲದ್ದು, ಈ ತರ ಅಲ್ಟರ್ನೇಟ್ ಡೇಸ್ ಇದ್ದು ಈ ತರ. ಹಿಂಗಾಗಿ ಇದ್ರ ಕಡೆ ಲಕ್ಷ್ಯ ಕೊಡ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಏನೋ ನಾನು ಯೂಟ್ಯೂಬಲ್ಲಿ ಚಾನಲ್ ಮಾಡ್ತೀನಿ, ಏನೋ ಒಂದು ನನ್ನ ಫ್ಯಾಮಿಲಿಯರ್ಸ್ ನನಗಾಗಿ ಒಂದು ಎಂಥದೇ ವಿಡಿಯೋ ಹಾಕ್ಲಿ ತಮ್ಮ ಅನಿಸಿಕೆಗಳನ್ನ ಶೇರ್ ಮಾಡ್ತಾರೆ. ಅದಕ್ಕೆ ದಿನನಿತ್ಯ ನಾವು ಕಾಂಟ್ಯಾಕ್ಟ್ ಒಳಗಿದ್ದೀವಿ. ದಿನನಿತ್ಯ ನೀವು ನನ್ನನ್ನು ನೋಡ್ತೀರಿ, ನಾನು ನಿಮ್ಮನ್ನು ನೋಡ್ಲಿಕ್ಕೆ ಆಗಂಗಿಲ್ಲ. ಆದ್ರೂ ನನ್ನ ಇಮ್ಯಾಜಿನೇಷನ್ ಒಳಗೆ ನಿಮ್ಮನ್ನೊಂದು ರೂಪ ಕೊಟ್ಬಿಟ್ಟಿನಿ ನಾನು. ನೀವೆಲ್ಲ ನನಗೆ ಪ್ರತ್ಯಕ್ಷ ಸಿಕ್ಕಾಗ ಮಾತಾಡಿಸ್ತೀನಿ. ಆದಷ್ಟು ಲಘುನೆ ಎಲ್ಲರೂ ಭೇಟಿ ಆಗೋಣ ಅಂತ. ಅದಕ್ಕೆ ಬಹಳ ಖುಷಿ ಆಗ್ತದ. ಎಲ್ರಿಗೂ ಸ್ನೇಹಿತರ ದಿನದ ಶುಭಾಶಯಗಳು. ಇದೇ ರೀತಿ ನಮ್ಮ ನಿಮ್ಮ ಸ್ನೇಹ ಸಂಬಂಧ ಇದೇ ರೀತಿ ಮುಂದುವರಿಲಿ ಅಂತ ಹೇಳ್ತಾ ಇವತ್ತ ಮುಂಜಾನೆ ಪಲ್ಲವಿಯವರು ಒಂದು ಮೆಸೇಜ್ ಹಾಕ್ಯಾರ, ಓದ್ತೀನಿ. ನಮಸ್ಕಾರ ರೀ ವೇದಾವೈನಿ, ನೀವು ನನ್ನ ರಕ್ತ ಸಂಬಂಧಿಯಲ್ಲ, ನೀವು ನನ್ನೊಂದಿಗೆ ಆಡಿ ಬೆಳೆದವರು ಅಲ್ಲ. ಬದುಕಿನ ಹಾದಿಯಲ್ಲಿ ಆಕಸ್ಮಿಕವಾಗಿ ಸಿಕ್ಕ ಅಪರಂಜಿ ನೀವು. ಮನಸ್ಸಿನಂಗಳದಲ್ಲಿ ಸ್ನೇಹದ ಸಿಂಚನವ ಮೂಡಿಸಿದವರು ನೀವು. ಹತ್ತಿರದಿಂದ ನೋಡಿಲ್ಲ, ಯಾವತ್ತೂ ಭೇಟಿಯೇ ಆಗಿಲ್ಲ. ಆದ್ರೂ ನೀವು ಹೃದಯಾಂತರಾಳದಲ್ಲಿ ದೇವತೆಯಂತೆ ನೆಲೆಸಿದ್ದೀರಿ. ನನ್ನ ನಿಮ್ಮ ಈ ಸ್ನೇಹ ಯಾವತ್ತೂ ಹೀಗೆ ಇರಲಿ ಎಂದು ಆಶಿಸುವೆ. ನಿಮಗೂ ನಿಮ್ಮ ಕುಟುಂಬಕ್ಕೂ ಸುಖ ಶಾಂತಿ ಸಮೃದ್ಧಿಯಾಗಲಿ, ಆಯುರಾರೋಗ್ಯ ವೃದ್ಧಿಯಾಗಲಿ ಎಂದು ಗುರುಗಳಲ್ಲಿ ಕೇಳಿಕೊಳ್ಳುತ್ತೀನಿ. ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. Thanks ರೀ ಪಲ್ವಿಯವರ, ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳು. Thank you. ಆಮೇಲೆ ನಮ್ಮ ವೈಷ್ಣವಿ ಅವ್ರದ್ದೊಂದು, I am so lucky to have you in my life. You are my rock, my confidant. I love our friendship. Happy friendship day Veda. ಇದಕ್ಕೆಲ್ಲ ನಾವು ಆನ್ಸರ್ ಕೊಡ್ಲಿಕ್ಕೆ ನನಗೆ, ಯಾಕಂದ್ರೆ ನನಗೆ ಒಂದು ಪೇಂಟ್ ಹಚ್ಚಿ ಚಂದ ಅಂದ್ರೆ ಏನೋ ನನಗೆ ಬರಂಗಿಲ್ಲ ಅದು. ಹೇಳ್ಬೇಕಂದ್ರೆ ನಿಮಗೆ ಸುಳ್ಳು ಅನ್ನಿಸ್ತದ, ನಾನು ಇವತ್ತಿಗೂ ಒಂದು ಪೌಡ್ರ್ ಒಟ್ಟ ಹಚ್ಕೊಳಂಗಿಲ್ರಿ. ಅಂದ್ರೆ ಒಂದ್ ದಿವಸ ನಮ್ಮ ಪದ್ಮಜ ಅವ್ರು ಹೇಳಿದ್ರು, ನಾನು ಯಾವಾಗಿಂದ ನೋಡ್ತೀನಿ ವೇದಾ ಅವ್ರಿಗೆ ಒಂದು ಪೌಡ್ರು, ಒಂದು ಲಿಪ್ಸ್ಟಿಕ್ಕು ಇದೇನೂ ಗೊತ್ತಿಲ್ಲ. ಅದು ಸತ್ಯನೇ ರೀ. ಇವತ್ತಿಗೂ ಒಂದು ಸೋಪ್ ಆಗ್ಲಿ ಪೌಡ್ರ್ ಆಗ್ಲಿ ನಾನು ಇವತ್ತಿಗೂ ಹಚ್ಕೊಂಡಿಲ್ಲ. ನನ್ನ ಮಾತಲ್ಲೂ ಕೂಡ ನಾನು ಇನ್ನೊಬ್ಬರನ್ನ ಸುಳ್ಳು ವರ್ಣಿಸುವುದು ಅದು ನನಗೆ ಬರುವುದಿಲ್ಲ. ಆದ್ರೆ ನೀವೆಲ್ಲ ಹಾರ್ಟ್ಲಿ ಇಷ್ಟೆಲ್ಲ ಪ್ರೀತಿ ಮಾಡ್ತೀರಿ, ಇಷ್ಟೆಲ್ಲ ಸ್ನೇಹ ಪ್ರೀತಿ ಸಂಬಂಧ ಇದೇ ರೀತಿ ಮುಂದುವರಿಲಿ ವೈಷ್ಣವಿ ಅವರ. Thanks ರೀ, thanks a lot ಎಲ್ರಿಗೂ, thank you so much. ಇದೇ ರೀತಿ ನಮ್ಮ ನಿಮ್ಮ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಲಿ. ಧನ್ಯವಾದಗಳು.